ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಮ್ಮ ಮನೆಯ ವರಾಹ ನವರಾತ್ರಿಯ ಪೂಜೆಯನ್ನು ನಾನು ತೋರಿಸ್ಬೇಕು, ಪ್ರತಿಯೊಬ್ಬರಿಗೂ ಆ ದೇವಿಯ ಅನುಗ್ರಹ ಪ್ರತಿಯೊಬ್ಬ ವೀಕ್ಷಕರಿಗೂ ಆಗಬೇಕು ಅಂತ ನಮ್ಮ ಮನೆಯಲ್ಲಿ ದೇವಿಯ ಅಲಂಕಾರವನ್ನು ನಾನು ತೋರಿಸ್ತಾ ಇದ್ದೀನಿ. ನಾನು ಹೋದ ವರ್ಷ ಬಂದಿರುವಂತಹ ನನ್ನ ಗೆಳೆಯರಿಗೆ ನಾನು ದೇವಿಯ ಅನುಗ್ರಹಗಳನ್ನು ಹೇಳಿದ್ದಕ್ಕೆ ಅವರು ಈ ವರ್ಷದಲ್ಲಿ ಅಮ್ಮನಿಗೆ ಕೆಲಸ ಆಗಿದ್ದಕ್ಕೆ ಮಡ್ಲಕ್ಕಿಯನ್ನು ಕಟ್ತಾ ಇದ್ದಾರೆ. ಎಲ್ಲ ನನ್ನ ಗೆಳೆಯರು ಮತ್ತು ನನ್ನ ಅಸ್ಟ್ರಾಲಜಿ ಕೇಳುವಂಥವರು ಪ್ರತಿಯೊಬ್ಬರು ನಮ್ಮ ಮನೆಗೆ ವಿಸಿಟ್ ಮಾಡಿದರು. ಅವರು ದೇವರಿಗೆ ಹೂವುಗಳನ್ನು, ಅರಿಶಿನ, ಕುಂಕುಮ, ಬಳೆ ಈ ರೀತಿಯಲ್ಲಿ ಮಂಗಳ ದ್ರವ್ಯಗಳನ್ನೆಲ್ಲ ತಗೊಂಬಂದು ಅಮ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಪ್ರತಿಯೊಬ್ಬರು ಇವತ್ತಿನ ಒಂದು ಏನು ವರಾಹ ನವರಾತ್ರಿಯ ಆಚರಣೆಯನ್ನು ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಹಮ್ಮಿಕೊಂಡಿದ್ವಿ. ಅಮ್ಮನಿಗೆ ಮಡ್ಲಕ್ಕಿಗಳು ಕೊಟ್ಟರು, ಪ್ರತಿಯೊಬ್ಬರು ಪ್ರಸಾದಗಳನ್ನು ತಗೊಂಬಂದಿದ್ರು. ಅವರವ್ರ ಮನೆಗಳಿಂದನೇ ಎಲ್ಲ ಪ್ರಸಾದಗಳನ್ನು ಮಾಡಿ ಹೂವುಗಳನ್ನು, ಎಲೆ ಅಡಿಕೆ, ಬಾಳೆಹಣ್ಣು ಈ ರೀತಿಯಲ್ಲಿ ಎಲ್ಲ ಮಂಗಳ ದ್ರವ್ಯದಿಂದ ದೇವಿ ವರಾಹ ದೇವಿಯನ್ನು ತುಂಬ ಸಂತೋಷವಾಗಿ ಆಚರಣೆ ಮಾಡಿದ್ವಿ. ಅದಾದ ನಂತರ ನಾನು ಅಚ್ಚು ಬೆಲ್ಲದ ದೀಪಗಳನ್ನು ಅಂಟಿಸಿದ್ರು. ಅದರೊಳಗೆ ನಾನು ಅಮ್ಮನನ್ನು ಬೆಳಗಿ ಅಮ್ಮನಿಗೆ ಬಂದಿರುವಂಥ ನೈವೇದ್ಯಗಳನ್ನೆಲ್ಲ ಬ್ರಹ್ಮಾರ್ಪಣೆಯನ್ನು ಮಾಡಿ ನಂತರ ನಾವು ಈ ವರ್ಷದ ಬೇಡಿಕೆಯನ್ನು ಮಾಡಬೇಕು ಅಂತೇಳಿ ಈ ವರ್ಷದಲ್ಲಿ ನಮ್ಮ ಏನು ವರಗಳಿದೆ ಅದನ್ನು ದೇವಿ ಮುಂದೆ ಕೇಳೋದ್ರಿಂದ ನಮ್ಮ ವರ ವರಾಹ ದೇವಿ ಅದನ್ನು ನೆರವೇರಿಸ್ತಾಳೆ ಅಂತೇಳ್ಬಿಟ್ಟು ನಾವು ಒಂದು ಎಲ್ಲೋ ಬಟ್ಟೆಯಲ್ಲಿ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ ಅನ್ನು ಅವರವ್ರ ಮನೆಯಿಂದನೇ ತೊಗೊಂಬಂದಿದ್ರು. ಎಲ್ಲರೂ ಕೂತು ಆ ಒಂದು ಸಂಕಲ್ಪವನ್ನು ಸಹ ನಾವು ಮಾಡಿಕೊಂಡ್ವಿ. ಅದಾದಮೇಲೆ ಸಾಮೂಹಿಕವಾಗಿ ದೇವಿಯ ವರಾಹ ದೇವಿಯ ಮೂಲಮಂತ್ರವನ್ನು ಜಪ ಮಾಡಿದ್ವಿ. ಮಾಡಿಬಿಟ್ಟು ನಾವು ಸಂಕಲ್ಪಗಳನ್ನು ದೇವಿ ನೆರವೇರಿಸ್ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ರಿ. ಈ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ವರಾಹದೇವಿಯ ಪೂಜೆ ತುಂಬ ವಿಶೇಷವಾಗಿತ್ತು. ಈಗಲೂ ಸಹ ಅಮ್ಮ ಕುತ್ಕೊಂಡಿದ್ದಾಳೆ. ಈ ವಿಡಿಯೋ ಹಾಕೋವಾಗೂ ಸಹ ತುಂಬ ವಿಶೇಷವಾಗಿ ಅಮ್ಮ ಬಂದಿದ್ದಾರೆ ನಮ್ಮ ಮನೆಗೆ. ಆ ಸಂತೋಷ ನನಗೆ ತುಂಬ ಖುಷಿಯಾಗತ್ತೆ. ದೇವಿನ ನಾನು ಅಖಂಡ ದೀಪವನ್ನು ಉರಿಸಿ ಪೂಜೆಯನ್ನು ಮಾಡ್ತಾಯಿದ್ದೀನಿ.
ನಮೋ ಭಗವತೆ ವಾರ್ತಾಳಿ ವಾರ್ತಾಳಿ ವಾರಾಹಿ ವಾರಾಹಿ ವರಾಹಮುಖಿ ವರಾಹಮುಖಿ ಅಂಧೇ ಅಂಧಿನಿ ನಮಃ, ವೃಂದೇ ವೃಂದಿನಿ ನಮಃ, ಜಂಬೆ ಜಂಬಿನಿ ನಮಃ, ಮೋಹೆ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಷ್ಟಪ್ರಶೋಧನ ಸರ್ವೇಶ ಸರ್ವಪಾಪಸಿದ್ಧಚೈಕ ಮುಖಗತಿಜಿಹ್ವಾಂ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು. ಐಂ ಗ್ಲೌಂ ಹೈಂ.
अस्त्राय फट् स्वाहा। ॐ ऐ नमः। मोहे मोहिनि नमः। स्तम्भे स्तम्भिनि नमः। सर्व।
ಯಾರ್ಯಾರು ನನಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಾಯಿದ್ದೀರೋ ಅವರಿಗೆ ವರಾಹದೇವಿ ಬೇಕಾದಷ್ಟು ವರಗಳನ್ನು ಕೊಡಲಿ. ಆಯುಷ್ಯು, ಆರೋಗ್ಯ, ಅಭಿವೃದ್ಧಿ, ಏಳಿಗೆ, ನೆಮ್ಮದಿ, ಶ್ರೀಮಂತಿಕೆ ಎಲ್ಲವೂ ಬರಲಿ. ಭೂಮಿಗೆ ಸಂಬಂಧಪಟ್ಟ ಎಲ್ಲ ದೋಷಗಳು ಹೋಗಲಿ ಅಂತೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.